ಮೊದಲ ದಿನದ ಸಮಾಧಿ ಅಗೆಯೋ ಕಾರ್ಯ ನಡೀತು. ಆದರೆ ಯಾವ ಕುರುಹು ಕೂಡ ಪತ್ತೆ ಆಗಿಲ್ಲ. ಹದಿಮೂರು ಸ್ಥಳಗಳನ್ನ ಈ ಅನಾಮಿಕ ದೂರುದಾರ ಗುರುತು ಮಾಡಿದ್ದು, ಅದರಲ್ಲಿ ಒಂದು ಸ್ಥಳದ ಅಗೆಯೋ ಕಾರ್ಯ ನಿನ್ನೆ ಮುಗ್ದಿದೆ. ಇವತ್ತು ಹನ್ನೆರಡು ಸ್ಥಳ, ಅದರಲ್ಲಿ ಮೂರು ಜಾಗವನ್ನ ಇವತ್ತು ಅಗೆಯಲಾಗತ್ತೆ. ಮೂರು ಕಡೆ ಎಸಿಗಳ ಸಮ್ಮುಖದಲ್ಲಿ ಅಗೆಯೋ ಕಾರ್ಯ ನಡೀಲಿದೆ. ಇನ್ನು ಕೂಡ ಅಗೆಯೋ ಕಾರ್ಯ ಶುರು ಆಗಿಲ್ಲ. ಸಂಬಂಧಪಟ್ಟ ಅಧಿಕಾರಿಗಳೆಲ್ಲರೂ ಕೂಡ ಸ್ಥಳದಲ್ಲಿದ್ದಾರೆ. ಎರಡನೇ ದಿನಕ್ಕೆ ಸಮಾಧಿ ಅಗೆಯೋ ಕಾರ್ಯ ಕಾಲಿಟ್ಟಿದೆ. ದಟ್ಟವಾದ ಅರಣ್ಯದ ನಡುವೆ ಸಮಾಧಿ ಗುರುತು ಮಾಡಿರೋದು. ಈ ಬಗ್ಗೆ ಮಾತಾಡೋದಕ್ಕೆ ಎಫ್ ಎಸ್ ಎಲ್ ತಜ್ಞರಾಗಿರುವಂತ ಡಾಕ್ಟರ್ ರಮೇಶಪ್ಪ ಅವರು ನಮ್ಮ ಜೊತೆ ಸಂಪರ್ಕದಲ್ಲಿದ್ದಾರೆ. ಸರ್ ನಮಸ್ತೆ.
ಮೇಡಮ್ ನಮಸ್ಕಾರ ಹೇಳಿ.
ಎಸ್ ಸರ್, ಇದು ಬಹಳ ಅಪರೂಪದ ಪ್ರಕರಣ ಇದು ಅಂತಾನೆ ಕನ್ಸಿಡರ್ ಆಗಿರೋದು. ಈಗ ಈ ಹದಿಮೂರು ಹದಿನೈದು ವರ್ಷಗಳ ಹಿಂದೆ ನಡೆದಂತ ಪ್ರಕರಣ, ನಾನು ಇಂಥದ್ದೇ ಜಾಗದಲ್ಲಿ ಶವನ ಹೂತಿದ್ದೀನಿ ಅಂತ ಆತ ಮಾರ್ಕ್ ಮಾಡಿದಾನೆ. ನಿನ್ನೆ ಒಂದು ಜಾಗ ಆಗಿದ್ರು ಏನೂ ಸಿಕ್ಕಿಲ್ಲ, ಇವತ್ತು ಇನ್ನು ಮೂರು ಜಾಗ ಏನೋ ಆಗಿದ್ದಾರಂತೆ. ಸರ್, ಈಗ ಒಂದು ವೇಳೆ ಈ ಜಾಗದಲ್ಲಿ ಏನಾದರೂ ಸಿಕ್ಕಿದ್ರೆ ಸೊ ಏನಾಗಿತ್ತು ಹದಿಮೂರು ಹದಿನೈದು ವರ್ಷದ ಹಿಂದೆ ಅನ್ನೋದರ ಕ್ಲಾರಿಟಿ ಸಿಗತ್ತಾ?
ಹ್ಮ್ ನಮ್ಮಿದು ಡಿಪೆಂಡ್ಸ್ ಆನ್ ಇದು ಕ್ಲಾರಿಟಿ ಅನ್ನೋದಕ್ಕಿಂತ ಫಸ್ಟ್ ಇವರು ಸ್ಕೆಲಿಟನ್ ಸ್ಕೆಲಿಟನೈಸೇಷನ್ ಅಂತೀವಿ ನಾವು.
ಓಕೆ.
ಆ ಸ್ಕೆಲಿಟನ್ ಅಂದ್ರೆ ಅಂದ್ರೆ ಬೋನ್ಸ್ ಏನೇನ್ ಸಿಗುತ್ತೆ ಅಂತ ನೋಡ್ಬೇಕು.
ಹ್ಮ್ ಹ್ಮ್ ಹ್ಮ್
ಸೊ ಒಂದು ಅಗದ ಮೇಲೆ ನಾವು ಯೂಶುವಲಿ ಬೋನ್ಸ್ ಏನ್ ಮಾಡ್ತೀವಿ ಅಂದ್ರೆ whether it is a human bone ಅಥವಾ ಬೇರೆ ಬೋನ್ ಅಂತ ಒಂದು ಐಡೆಂಟಿಫಿಕೇಶನ್ ಮಾಡ್ತೀವಿ ಟೆಸ್ಟ್ ಎಲ್ಲ.
ಓಕೆ.
ಸೊ ಅದಾದ ನಂತರ ಹ್ಯೂಮನ್ ಬೋನ್ ಆದ್ಮೇಲೆ ಅಂತ ಕನ್ಫರ್ಮ್ ಆದ್ಮೇಲೆ ನಾವು whether it is a male or female bone ಅನ್ನೋದನ್ನ ನಾವು ಕನ್ಫರ್ಮ್ ಮಾಡ್ಕೊಳ್ತೀವಿ.
ಹ್ಮ್ ಹ್ಮ್ ಹ್ಮ್
ಸೊ ಅದಾದ್ಮೇಲೆ ಮತ್ತೆ ನಾವು ಏಜ್ ಎಸ್ಟಿಮೇಷನ್ ಹೋಗ್ತೀವಿ.
ಓಕೆ.
ಸೊ ಏಜ್ ಎಸ್ಟಿಮೇಷನ್ ಆದ್ಮೇಲೆ ಕೆಲವೊಂದು ಕಾರಣಗಳಿಂದ ಸಾವಾಗಿರ್ಬೋದು ಅಂತ ಒಂದ್ ಎರಡು ಮೂರು ಕಾರಣಗಳಿಂದ ಆ ಬೋನ್ಸ್ ಅಲ್ಲಿ ಒಂದು ನಾವು ಈ ಯಾವ್ದಾದ್ರು ಮನುಷ್ಯ ನೀರಲ್ಲಿ ಮುಳುಗಿ ಸತ್ತಿದ್ರೆ ನಾವು ಡಯಾಟಮ್ಸ್ ಅಂತ ಒಂದು ಟೆಸ್ಟ್ ಮಾಡ್ತೀವಿ.
ಓಕೆ.
ಸೊ ಅದ್ರ ಲಾಂಗ್ ಬೋನ್ಸ್ ಅಲ್ಲಿ ಸ್ಟೋರ್ ಆಗಿರುತ್ತೆ. ಸೊ ಅದೊಂದು ನೋಡ್ಕೊಬೋದು.
Okay. ಹಾಂ ಹಾಂ
ಮತ್ತೆ ಕೆಲವೊಂದು ಮೆಟಾಲಿಕ್ ಪಾಯ್ಸನ್ಸ್ ಅಂತ ಹೇಳ್ತೀವಿ, ಅದು ಲಾಂಗ್ ಬೋನ್ಸ್ ಅಲ್ಲಿ ಸ್ಟೋರ್ ಆಗಿರುತ್ತೆ.
ಹಾಂ ಹಾಂ
ಸೊ ಅದನ್ನ ಏನಾದ್ರು ಸಿಕ್ಕಿದ್ರೆ identification, that is cause of the death ಗೊತ್ತಾಗುತ್ತೆ.
ಗೊತ್ತಾಗತ್ತೆ.
ಸೊ ಅದು ಬಿಟ್ಟ ಮೇಲೆ ನಾವು ಅಥವಾ ಫ್ರಾಕ್ಚರ್ ಇದ್ರೆ ಅದು ಇಂಜುರಿ ಹೇಗಾಯ್ತು, ಅದು ಊತೋದು ಟೈಮ್ನಲ್ಲಾಯ್ತು ಅಥವಾ ಬಿಫೋರ್ ಡೆತ್ ಆಗಿತ್ತು, ಸೊ ಇದನ್ನೆಲ್ಲ ನಾನಾ ಕಾರಣಗಳನ್ನ ಹುಡುಕ್ಬೇಕಾಗುತ್ತೆ.
ಹ್ಮ್ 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 ಓಕೆ. ಸೊ ಈ ಥರದ್ದೆಲ್ಲ ರೀಸನ್ಸ್ ಇದ್ರೆ ನಿಮಗೆ ಫೈಂಡ್ ಔಟ್ ಮಾಡ್ಬೋದು.
ಬಟ್ ಈಗ ಆಲ್ರೆಡಿ
ಬಟ್ ಉಸಿರುಗಟ್ಟಿ ಏನಾದರೂ ಸತ್ತರೆ ಅದು ಅಷ್ಟು ಗೊತ್ತಾಗಲ್ಲ.
ಇಲ್ಲ, ನಮ್ಗೆ ಸಾಫ್ಟ್ ಸಾಫ್ಟ್ ಟಿಶ್ಯೂಸ್ ಏನೇನಿದೆಯೋ, ಈಗ ಬ್ರೈನ್ ತಗೊಳ್ಳಿ, ಅದರ್ ವಿಸ್ರಾಸ್ ಆರ್ಗನ್ಸ್ ಏನೇನಿರುತ್ತೋ ಅದೆಲ್ಲ ಡಿಕಂಪೋಸ್ ಆಗ್ಬಿಟ್ಟಿರುತ್ತೆ.
ಹಾಂ ಹಾಂ ಓಕೆ ಓಕೆ, ಗೊತ್ತಾಗಲ್ಲ ಹಾಗಾದ್ರೆ.
Even if there is a sexual offence, sexual intercourse, there won't be anything.
ಹಾಂ ಹ್ಞೂ Okay.
ಬಟ್ ಒಂದು ಏನಾದರೂ ನಾವು ಯೂಶುವಲಿ ಎಕ್ಸಿಮೇಷನ್ಗೆ ಹೋದಾಗ ಏನು ಮಾಡ್ತೀವಿ ಅಂದರೆ, ಆ ಬೋನ್ಸ್ ಏನಾದರೂ ಫೈಂಡ್ ಔಟ್ ಆದರೆ ಅದ್ರ ಸುತ್ತು ಮಣ್ಣು ಶಾಂಪಲ್ ತಗೊಳ್ತೀವಿ.
ಹ್ಞೂ ಓಕೆ ಹಾಂ ಹಾಂ
ಮತ್ತೆ ಒಂದು ಟೂ ತ್ರೀ ಮೀಟರ್ಸಲ್ಲಿ ಇನ್ನೊಂದು ಮಣ್ಣು ಶಾಂಪಲ್ ತಗೊಳ್ತೀವಿ.
ಹ್ಞೂ
ಅದು ಏತಕ್ಕೆ ಅಂದರೆ, ಒಂದು ಪಾಯ್ಸನ್ ತಗೊಂಡು ಏನಾದ್ರು ಮನುಷ್ಯ ಸತ್ತಿದ್ರೆ ಆ ಸುತ್ತು ಮಣ್ಣಲ್ಲಿ ಗೊತ್ತಾಗುತ್ತೆ.
ಓಕೆ
ಅಕಸ್ಮಾತ್ ಮಣ್ಣಲ್ಲೇ ಪಾಯ್ಸನ್ ಇದೆ ಅಂದರೆ ನಾವು ಟೂ ತ್ರೀ ಮೀಟರ್ಸು ಆ ದೂರದಲ್ಲಿ ಏನು ಮಣ್ಣಿನ ಶಾಂಪಲ್ ತಗೊಳ್ತೀವೋ ಅದು ಮಣ್ಣಿಂದ ಪರ್ಕೊಲೇಟ್ ಆಗಿರುತ್ತೆ ಆ ಗ್ರೇವ್ ಯಾರ್ಡ್ಗೆ, ಆ ಗುಂಡಿಗೆ.
ಓಕೆ ಹ್ಞೂ ಹ್ಞೂ
ಸೊ ಇದು ಈ ಥರ ಎಲ್ಲ ಇದೆ.
ಹ್ಞೂ ಹ್ಞೂ
ಸೊ ಒಂದು ಕಾಸ್ ಆಫ್ ಡೆತ್ಗಿಂತ ಅದು ನಮಗೆ ಮೋಸ್ಟ್ಲಿ ನಾವು ಒಂದು ಸೆಕ್ಸ್ ಡಿಟರ್ಮಿನೇಷನ್ ಮಾಡ್ಬೋದು, ಅಂದರೆ whether it is a male or female.
ಹ್ಞೂ okay okay ಹ್ಞೂ ಹ್ಞೂ ಹ್ಞೂ
ನಾನು ಮುಂಚೆ ಹೇಳ್ದಾಗೆ ಫಸ್ಟ್ ನಾವು ಅನಿಮಲ್ ಅಥವಾ ಬೇರೆ ಮನುಷ್ಯನ ಬೋನೋ ಅಂತ ನಾವು ಫಸ್ಟ್ ಕನ್ಫರ್ಮ್ ಮಾಡ್ಕೊಳ್ಬೇಕಾಗುತ್ತೆ.
ಹ್ಞೂ ಹ್ಞೂ ಹ್ಞೂ
ಸೊ ಈ ಥರ ಎಲ್ಲ ಇದೆ. ಸೊ ಈಗ ಅವರು ಏಳೆಂಟು ಬಾಡಿ ಸಿಗ್ಲಿಲ್ಲ ಅಂದಾಗ, ಏಳೆಂಟು ಕಡೆ ಡಿಗ್ ಮಾಡಿದಾಗ,
ಹ್ಞೂ ಅಲ್ಲ, ನಿನ್ನೆ ಒಂದು ಕಡೆ ಡಿಗ್ ಮಾಡಿದ್ದಾರೆ, ಸಿಕ್ಕಿಲ್ಲ. ಇನ್ನೂ ಹನ್ನೆರಡು ಜಾಗ ಇದೆ, ಇವತ್ತೊಂದು ಮೂರು ಕಡೆ ಡಿಗ್ ಮಾಡ್ತಾರಂತೆ ಅವರು.
ಹ್ಮ್ ಹೌದು, ಅದು ಮತ್ತೆ ಅದು ಇವಾಗ ಹೋಗುತ್ತೆ. ಫೊರೆನ್ಸಿಕ್ ಇದರಲ್ಲಿ ನಾವು cause of death at this moment it is very difficult to give.
ಹೌದು ಹೌದು ಹೌದು. ಈಗ ರೇಪ್ ಏನಾದರೂ ಆಗಿ ಉಸಿರುಗಟ್ಟಿ ಸತ್ತಿದ್ದಿದ್ರೆ ಅದರ ಯಾವ ಕುರುಹು ಕೂಡ ಸಿಗಲ್ಲ,
ಹೌದು, ಕಷ್ಟ ಇದೆ ಅದು.
ಕಷ್ಟ ಇದೆ. ಸೊ ನೀವು ಹೇಳಿದ ಪ್ರಕಾರ ಈಗ ಸ್ಟ್ರಾಂಗ್ ಪಾಯ್ಸನ್, ಮೆಟಾಲಿಕ್ ಪಾಯ್ಸನ್ ಆಗಲಿ ಅಥವಾ ಏನಾದರೂ ದೊಡ್ಡ ಹಾರ್ಡ್ ವೆಪನ್ನಿಂದ ಏನಾದರೂ ಅಟ್ಯಾಕ್ ಮಾಡಿ ಫ್ರ್ಯಾಕ್ಚರ್ ಆಗಿದ್ದಿದ್ರೆ ಸೊ ಆವಾಗ ಗೊತ್ತಾಗುತ್ತೆ.
ಹೌದು
ನೀರಲ್ಲಿ ಮುಳುಗಿ ಒಂದು ವೇಳೆ ಸತ್ತಿದ್ದಿದ್ರೂ ಆಗ ಗೊತ್ತಾಗುತ್ತೆ.
ಹೌದು, ನಾವು ಅದರಲ್ಲೂ ನೋಡ್ಬೇಕು, ಅದು ಸತ್ತ ಮೇಲೆ ಇಂಜುರಿ ಆಗಿದೆಯೋ, ಸಾಯಕ್ ಮುಂಚೆ ಇಂಜುರಿ ಆಗಿದೆಯೋ, ಸೊ ಅದನ್ನೆಲ್ಲ ನಾವು ಕನ್ಸಿಡರ್ ಮಾಡಬೇಕಾಗುತ್ತೆ.
ಓ ಹ್ಞೂ ಓಕೆ ಸರ್, ಇದೆಲ್ಲ ಮುಗಿಯೋದಕ್ಕೆ ಎಷ್ಟು ಟೈಮ್ ಆಗುತ್ತೆ ಅಂತ, ಎಷ್ಟು ಟೈಮ್ ತಗೊಳುತ್ತೆ ಎಲ್ಲ ಪ್ರೊಸೀಜರ್ಗೆ ಒಂದು ವೇಳೆ ಸಿಕ್ತು ಅಂತ ಅಂದರೆ?
ಅಲ್ಲ, ಸಿಕ್ತು ಅಂತ ಹೇಳಿದ್ರೆ ನಮ್ಗೊಂದು ಎರಡು ಮೂರು ಟೆಸ್ಟ್ ಇದೆ, ಸುಮಾರು ಒಂದು ಎರಡು ಮೂರು ವಾರ ಆಗ್ಬೋದು, ಅಥವಾ it depends on the investigations. ಅವನು ಆರೋ ಇದು ಈಗ ಏನು ಅವನು ವಿಟ್ನೆಸ್ ಏನು ಹೇಳ್ತಾ ಇದ್ದಾನೆ ನಾನು ಮಾಡಿದೆ ಅಂತ, ಸೊ ಅವನು ಏನು ಯಾವ ಥರ ಬ್ರೀಫ್ ಇನ್ಫಾರ್ಮೇಶನ್ಸ್ ಕೊಡ್ತಾನೆ,
ಹಾಂ ಹ್ಞೂ ಹ್ಞೂ
ಸೊ ಅವ್ರ ಸಮನ್ಸೆಲ್ಲ ಅವ್ರು ಬ್ರೀಫ್ ನೋಟ್ ಕೊಡ್ತಾರೆ ಮುಂಚೆ, ಅದು ಯಾವ ಥರ ಏನೇನು ಕೊಟ್ಟಿದ್ದಾನೆ ವ್ಯಕ್ತಿ ಹೇಳಿಕೆ ಅದೆಲ್ಲ.
ಹ್ಞೂ ಹ್ಞೂ
ಸೊ ನಾವು ಕೋರಿಲೇಟ್ ಮಾಡ್ಕೊಂಡು ಹೋಗ್ತೀವಿ.
ಹ್ಞೂ ಹ್ಞೂ ಹ್ಞೂ
ಈಗ ಸೂಪರ್ ಇಂಪೋಸಿಷನ್ ಟೆಕ್ನಿಕ್ಸ್ ಇದೆ, ಆ ಬೋನ್ ಅದೇ ವ್ಯಕ್ತಿನ, ಮತ್ತೆ ನಾವು ನೆಗೆಟ್ ಸೂಪರ್ ಇಂಪೋಸಿಷನ್ ಟೆಕ್ನಿಕ್ is ನಾವೇನು ನೆಗೆಟಿವ್ ಆಫ್ the, ಈಗ ಯಾರೋ ಒಬ್ಬ ಎಕ್ಸ್ ಅನ್ನ ವ್ಯಕ್ತಿ ಮಿಸ್ ಆಗಿದ್ರೆ ಅವ್ರ ಫೋಟೋಸ್ ಇರುತ್ತೆ, ಅವ್ರ ನೆಗೆಟಿವ್ ಇರುತ್ತೆ.
ಓಕೆ ಹ್ಞೂ ಹ್ಞೂ ಓಕೆ
ಸೊ ಈಗ ಸ್ಕಲ್ ಬೋನ್ ಜೊತೆ ನಾವೊಂದು ನೆಗೆಟಿವ್ ತಗೊಂಡು ಅದನ್ನ ನಾವು ಕೋರಿಲೇಟ್ ಮಾಡ್ಕೊಂಡು ಹೋಗ್ತಾ ಇರ್ತೀವಿ, ಸೂಪರ್ ಇಂಪೋಸ್ ಮಾಡ್ಕೊಂಡು.
ಹಾಂ ಹಾಂ
ಸೊ ಸುಮಾರು ಪಾಯಿಂಟ್ಸ್ ಅಲ್ಲಿ ಆ ವ್ಯಕ್ತಿಯನ್ನ ಹೋಲಿಕೆ ಇದ್ದಾಗ ಇದು ಇಂಥದೇ ವ್ಯಕ್ತಿ ಅಂತಾನು ಹೇಳ್ಬೋದು. ಇನ್ನೊಂದು ಲೇಟೆಸ್ಟ್ ಇದು D N A analysis.
Okay ಈಗ ಈತ ಹೇಳೋ ಪ್ರಕಾರ ಒಂದು ಹದಿನೈದು ವರ್ಷದ ಹಿಂದೆ, ಹದಿಮೂರು ವರ್ಷದ ಹಿಂದೆ ತಾನು ಈ ಜಾಗದಲ್ಲಿ ಹೂತಿದ್ದೆ ಅಂತ ಹೇಳ್ತಿದ್ದಾನಲ್ಲ, ಈ ಜಾಗದ ಮಣ್ಣಿನ ಗುಣ ಇದನ್ನ ನೋಡ್ತಾ ಇದ್ರೆ ಎಷ್ಟು ಈಗ ಈಗ ಒಂದು ವೇಳೆ ಅಲ್ಲಿ ಸಿಕ್ಕಿದ್ರೂ ಕೂಡ ಅವಶೇಷಗಳು ಯಾವ ಇದರಲ್ಲಿರುತ್ತೆ ಅದು ಅಂತ, ಕಂಡೀಷನ್ ಅಲ್ಲಿ ಇರುತ್ತೆ ಅಂತ ಅಸ್ಥಿಪಂಜರ ಸಿಕ್ಕಿದ್ರು?
ಇಲ್ಲ, ಬೋನ್ಸ್ ಡಿಕಂಪೋಸಿಷನ್ ಇರುತ್ತೆ, ಅದು ಏನು ಸುಮಾರು ವರ್ಷಗಳಾಗೋದು, ಡಿಕಂಪೋಸ್ ಏನು ಆಗೋದಿಲ್ಲ ಬೋನ್ಸು.
ಹ್ಮ್ ಹ್ಮ್
ಸೊ ನಮ್ಗೆ ಸಾಫ್ಟ್ ಟಿಶ್ಯೂಸ್ ಎಲ್ಲ ಏನು ಸಿಗೋದಿಲ್ಲ ಅಲ್ಲಿ.
ಅದೇ, ಅದೆಲ್ಲ ಏನು ಸಿಗಲ್ಲ. ಓಕೆ.
The after the the thanatology ನಾವು ಏನು ಹೇಳ್ತೀವಿ, ಪೋಸ್ಟ್ ಮಾರ್ಟಮ್ ಚೇಂಜಸ್, ಡಿಕಂಪೋಸಿಷನ್ ಆದಮೇಲೆ only bones will remain.
ಹ್ಮ್ ಹ್ಮ್ Okay.
Soft tissues within two three months it will decompose, everything will be decomposed.
ಹ್ಮ್ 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 ಹ್ಮ್
ನಿಮಗೆ ಸಾಫ್ಟ್ ಟಿಶ್ಯೂಸ್ ಏನು ಸಿಗೋದಿಲ್ಲ.
ಓಕೆ. ಸೊ ಇವಾಗ ತುಂಬ ಜನ ಮುಂದೆ ಬಂದಿದ್ದಾರೆ, ನಮ್ಮ ಮಗಳು ಮಿಸ್ಸಿಂಗು, ನನ್ನ ತಂಗಿ ಮಿಸ್ಸಿಂಗು ಅಂತ ತುಂಬ ಪ್ರಕರಣಗಳು ಈಗ ಈಗ ಹೊರಗಡೆ ಬರ್ತಾ ಇದೆ. ಈಗ ಒಂದು ವೇಳೆ ಯಾವುದಾದ್ರೂ ಒಂದು ಅಸ್ಥಿಪಂಜರ ಸಿಕ್ತು ಅಂತ ಅಂದರೆ, ಈಗ ಏಜು ಯಾವ ಗ್ರೂಪಲ್ಲಿದೆ ಅನ್ನೋದನ್ನ ಫೈಂಡ್ ಔಟ್ ಮಾಡ್ಬೋದು ಅಂತ ಹೇಳಿದ್ರಿ.
ಹ್ಮ್
ಒಂದು ಹದಿನೆಂಟರಿಂದ ಇಪ್ಪತ್ತು ವರ್ಷದ ಒಬ್ಬ ಹೆಣ್ಮಗಳು ಅಂತ ಅಂದರೆ, ಈಗ ಆ ಏಜ್ ಗ್ರೂಪಲ್ಲಿ ಯಾರ್ಯಾರು ಮಿಸ್ಸಿಂಗ್ ಇದ್ದಾರೋ ಹಾಗಾದ್ರೆ ಆ ಕುಟುಂಬದ sample, D N A sample ತೊಗೊಂಡು ಮ್ಯಾಚ್ ಮಾಡಬೇಕಾಗತ್ತೆ.
ಹೌದೌದು, ಸೂಪರ್ ಇಂಪ್ ನಮ್ಮಲ್ಲಿ age estimation up to twenty five years it is one or two years ಗ್ಯಾಪಲ್ಲಿ ಕೊಡ್ಬೋದು.
ಹ್ಮ್ ಹ್ಮ್
So after twenty five years ನಾವು ಸ್ಕಲ್ಲಲ್ಲಿ ಏನು ತಲೆಬುರುಡೆ ಏನಿದೆಯೋ ಅದು ಯೂನಿಯನ್ ಆಫ್ the bones, ಇದು ಮಾರ್ಕ್ಸು ಎಲ್ಲ ನೋಡ್ತೀವಿ ನಾವು.
ಓಕೆ. ಹಾಂ ಹಾಂ ಹಾಂ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.